ಇತರ ಹೆಸರುಗಳಿಂದ ಕರೆಯಲ್ಪಡುವ ಕಮಲೀಶ್ವರ ದೇವಸ್ಥಾನ, ಕಮಲೇಶ್ವರ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ, ಈಶ್ವರ ದೇವಾಲಯವು ಭಾರತದ ಕರ್ನಾಟಕ, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲ್ಲೂಕಿನ ವಾಯುವ್ಯಕ್ಕೆ ಸುಮಾರು 10 ಕಿಮೀ ದೂರದಲ್ಲಿರುವ ಜಲಸಾಂಗ್ವಿ ಗ್ರಾಮದಲ್ಲಿದೆ. ಕಂಡುಬರುವ ಶಾಸನಗಳ ಪ್ರಕಾರ, ಕಲ್ಯಾಣ ಚಾಲುಕ್ಯ ರಾಜವಂಶದ ಪ್ರಸಿದ್ಧ ಚಕ್ರವರ್ತಿ ಆರು ವಿಕ್ರಮಾದಿತ್ಯನ ಆಳ್ವಿಕೆಯಲ್ಲಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯವು ಕಲ್ಯಾಣಿ ಚಾಲುಕ್ಯ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರದರ್ಶಿಸುತ್ತದೆ. ಗ್ರಾಮದ ತೊಟ್ಟಿಯ ಬಳಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ದೇವಾಲಯವು ದೇವಾಲಯದ ಒಳ ಮತ್ತು ಹೊರ ಮೇಲ್ಮೈಯಲ್ಲಿ ಸುಂದರವಾದ ಶಿಲ್ಪಕಲೆಗಳನ್ನು ಒಳಗೊಂಡಿದೆ. ದೇವಾಲಯದ ಹೊರಭಾಗದಲ್ಲಿರುವ ಆಕೃತಿಗಳು ಸಾಲಭಂಜಿಕ ಅಥವಾ ಮಂದಾಕಿನಿ ಶೈಲಿಯ ಶಿಲ್ಪಗಳಾಗಿವೆ. ಅವರು ವಿವಿಧ ರೀತಿಯ ಉಡುಪುಗಳಲ್ಲಿ ಮತ್ತು ವಿಭಿನ್ನ ಶೈಲಿಯ ಹೇರ್ ಡ್ರೆಸ್ಸಿಂಗ್ ಹೊಂದಿರುವ ಮಹಿಳೆಯರು. ಕೆಲವು ಬಾರಿ ಅವರ ಕೈಯಲ್ಲಿ ಮೆಕ್ಕೆಜೋಳದಂತಹ ವಸ್ತುಗಳು ಇರುತ್ತವೆ. ಸಾಂಪ್ರದಾಯಿಕ ಭಾರತೀಯ ಕಲಾತ್ಮಕ ನಿಯಮಗಳ ಪ್ರಕಾರ, ಸೆಡಕ್ಟಿವ್ ತ್ರಿಭಂಗ ಭಂಗಿಗಳಲ್ಲಿ ಈ ಸುಸಜ್ಜಿತ ಸ್ತ್ರೀಲಿಂಗಗಳು. ಚಂದ್ರನ ಎದೆ, ಹಂಸ ಸೊಂಟ ಮತ್ತು ಆನೆ ಸೊಂಟ. ಉತ್ಪ್ರೇಕ್ಷಿತ ವೈಶಿಷ್ಟ್ಯಗಳೊಂದಿಗೆ ನೃತ್ಯ ಮಾಡುವ ಡ್ಯಾನ್ಸೆಲ್ಗಳು ಆಭರಣಗಳು ಮತ್ತು ವೇಷಭೂಷಣಗಳಿಂದ ಹೆಚ್ಚು ಅಲಂಕರಿಸಲ್ಪಟ್ಟಿವೆ. ಜಲಸಾಂಗ್ವಿ ದೇವಾಲಯದ ಶಿಲ್ಪಗಳು ನಂತರದ ಹೊಯ್ಸಳರ ಆವರಣದ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರಗಳಿಗೆ ಸ್ಫೂರ್ತಿಯ ಮೂಲವಾಗಿದೆ. ಈ ಚಾಲುಕ್ಯ ದೇವಾಲಯವನ್ನು ನಕ್ಷತ್ರಾಕಾರದ ಯೋಜನೆಯ ಮೇಲೆ ನಿರ್ಮಿಸಲಾಗಿದೆ. ದೇವಾಲಯದಲ್ಲಿ ಗಣೇಶನ ಶಿಲ್ಪವೂ ಕಂಡುಬರುತ್ತದೆ. ದೇವಾಲಯದ ಶಿಲ್ಪಗಳ ಪ್ರಮುಖ ಆಕರ್ಷಣೆಯೆಂದರೆ ಶಾಸನ ಸುಂದರಿ, ಶಿಲಾಬಾಲಿಕಾ ಎಂಬ ಮಹಿಳೆಯ ಶಿಲ್ಪ, ಪೌರಾಣಿಕ ಮಹಿಳೆ, ಕನ್ನಡ ಅಕ್ಷರಗಳಲ್ಲಿ ಸಂಸ್ಕೃತ ಶಾಸನವನ್ನು ಕೆತ್ತಲಾಗಿದೆ. ನರ್ತಿಸುವ ಭಂಗಿಯಲ್ಲಿರುವ ಆಕೃತಿಯು ಶಿಲಾಶಾಸನವನ್ನು ಕೆತ್ತಿರುವಂತೆ ಕಂಡುಬರುತ್ತದೆ. ಶಾಸನಗಳು ಚಾಲುಕ್ಯ ರಾಜವಂಶದ ಆರು ವಿಕ್ರಮಾದಿತ್ಯನನ್ನು ಹೊಗಳುತ್ತವೆ. ಬರಹಗಳನ್ನು ಸಪ್ತದ್ವೀಪೋದರಿ ಭೂತಂ ಭೂತಲಂ ಸ್ವೀಕರಿಷ್ಯತಿ ಚಾಲುಕ್ಯ ವಿಕ್ರಮಾದಿತ್ಯ ಸಪ್ತಮೋ ವಿಷ್ಣುವರ್ಧನ ಎಂದು ಅರ್ಥೈಸಲಾಗಿದೆ. ಅನುವಾದವು, ಚಾಲುಕ್ಯ ರಾಜವಂಶದ ವಿಕ್ರಮಾದಿತ್ಯನು ವಶಪಡಿಸಿಕೊಂಡನು ಮತ್ತು ಏಳು ದ್ವೀಪಗಳನ್ನು ಹೊಂದಿರುವ ಭೂಮಿಯನ್ನು ಆಳುತ್ತಿದ್ದಾನೆ. ಹೊಟ್ಟೆಯ ತಿರುವು, ಜಠಾರ ಪರಿವರ್ತನಾಶನ ದಲ್ಲಿ ಗಮನಿಸಿದಂತೆ ದೇಹವು ಹೊಕ್ಕುಳಿನ ಆಚೆಗೆ ಒಂದು ತಿರುವನ್ನು ತೋರಿಸುತ್ತದೆ ಎಂದು ಆಕೃತಿಯ ಭಂಗಿಯಿಂದ ಗಮನಿಸಬಹುದು. ಆಕಾಶ ಮುದ್ರೆಯಲ್ಲಿರುವಂತೆ ಕುತ್ತಿಗೆ ಬಾಗಿದೆ. ದೇವಾಲಯವು ಮೂರು ಕೋಣೆಗಳನ್ನು ಒಳಗೊಂಡಿದೆ. ಎಂಟು ಕಂಬಗಳನ್ನು ಹೊಂದಿರುವ ನೃತ್ಯ ಕೋಣೆ, ಸುಂದರವಾದ ಕೆತ್ತನೆಗಳನ್ನು ಒಳಗೊಂಡಿರುವ ನಂದಿ ಕೋಣೆ ಮತ್ತು ಗರ್ಭಗೃಹ. ಗರ್ಭಗೃಹದಲ್ಲಿ ಲಿಂಗವಿದೆ. ಗರ್ಭಗೃಹದ ಪ್ರವೇಶದ್ವಾರವನ್ನು ದ್ವಾರಪಾಲ ಮತ್ತು ಯಾಲಿ ವಿನ್ಯಾಸಗಳೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಬಾಗಿಲಿನ ಮೇಲಿನ ಭಾಗದಲ್ಲಿ ಗಣಪತಿ ಮೂರ್ತಿಯಿದೆ. 1996 ರಲ್ಲಿ ಬಿಡುಗಡೆಯಾದ ಭಾರತೀಯ ಪುರಾತತ್ವ ಶಾಸ್ತ್ರ 1991 ರಿಂದ 1992 ಎ ರಿವ್ಯೂ ಎಂಬ ತನ್ನ ವರದಿಯಲ್ಲಿ ಭಾರತೀಯ ಪುರಾತತ್ವ ಸಮೀಕ್ಷೆಯು ಈ ದೇವಾಲಯದಲ್ಲಿ ಮಾಡಿದ ಜೀರ್ಣೋದ್ಧಾರ ಕಾರ್ಯದ ಬಗ್ಗೆ ಹೇಳುತ್ತದೆ.
ಗೋಡೆಯ ಶಿಥಿಲವಾದ ವೆನೀರಿಂಗ್ ಕಲ್ಲುಗಳನ್ನು ಕಿತ್ತು ಮರುಹೊಂದಿಸಲಾಗಿದೆ. ಕಾಣೆಯಾದ ಸ್ಲೇಟ್ಗಳು ಮತ್ತು ಛಾವಣಿಯ ಬೀಮ್ಗಳನ್ನು ಹೊಸದರೊಂದಿಗೆ ಮರುಹೊಂದಿಸಲಾಗಿದೆ. ಸೋರುತ್ತಿರುವ ಟೆರೇಸ್ಗೆ ಹವಾಮಾನ ನಿರೋಧಕ ಕೋರ್ಸ್ ಅನ್ನು ಒದಗಿಸಲಾಗಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತೆ ಸರ್ಕಾರ 2003ರಲ್ಲಿ ದೊಡ್ಡ ಕಲ್ಲಿನ ಚಪ್ಪಡಿಗಳನ್ನು ಅಂಟಿಸಿ ಮತ್ತು ಶಿಲ್ಪಗಳಿಗೆ ಹಾನಿ ಮಾಡುವ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿತು. ಈಗಿನ ತಂತ್ರಜ್ಞಾನವನ್ನು ಬೆರೆಸಿ ದೇವಸ್ಥಾನದ ಸ್ವಂತಿಕೆಯನ್ನು ಹಾಳು ಮಾಡಲಾಗಿದೆ ಎಂಬ ಆರೋಪ ಕೇಳಿಬಂದಿತ್ತು.